ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾವು ಪುರಾಣಗಳನ್ನು ಕೇಳಿದ್ದೀವಿ. 18 ಪುರಾಣಗಳು ಕೇಳದೇ ಇದ್ದರೂ ಸಹ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇದನ್ನು ಸ್ವಲ್ಪ ಸ್ವಲ್ಪ ಕೇಳಿದ್ದೀವಿ, ಓದಿದ್ದೀವಿ, ಮತ್ತು ಕೆಲವನ್ನು TV serial ಮುಖಾಂತರ ಸಹ ನೋಡಿದ್ದೀವಿ. ಹೀಗಾಗಿ ನಮಗೆ ಇವುಗಳ ಸ್ವಲ್ಪ ಜ್ಞಾನ, ಅರ್ಥ ಗೊತ್ತಿದೆ. ಆದರೆ ಇಲ್ಲಿ ನಾನೀಗ ಹೇಳ್ತಾ ಇರೋದು ಶ್ರೀಮದ್ದೇವಿ ಭಾಗವತ್. ಶ್ರೀಮದ್ದೇವಿ ಭಾಗವತಂ ಅಂದರೆ ಇದು ದೇವಿಯ ಕತೆ ಬರುತ್ತೆ, ದೇವಿಯ ಒಂದು ಮಹಿಮೆ ಬರುತ್ತೆ. ಇದನ್ನು ಕೇಳಿದವರು ಕಡಿಮೆ, ಓದಿದವರಂತೂ ಕಡಿಮೆನೇ ಅಂತ ಹೇಳ್ಬೋದು. ಯಾಕೆ ಅಂದರೆ ನಮಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಎಷ್ಟು ಓದಿ ತಿಳ್ಕೊಂಡಿದ್ದೀವಿ, ಆ ಪ್ರಮಾಣದಲ್ಲಿ ಈ ಶ್ರೀಮದ್ ದೇವಿ ಭಾಗವತಂ ಓದಿದವರಾಗಲಿ ಕೇಳಿದವರಾಗಲಿ ಸ್ವಲ್ಪ ಕಡಿಮೆ ಅಂತ ನನಗನ್ನಿಸ್ತಾ ಇದೆ. ಇಲ್ಲಿ ನಮಗನ್ಸುತ್ತೆ, ಏನಿದು ದೇವಿ ಭಾಗವತಂ, ಇದು ನಮಗೆ ಎದಕ್ಕೆ ಬೇಕು, ಇದನ್ನು ಓದಬೇಕಾ, ಈ ಗ್ರಂಥವನ್ನು ಮನೆಯಲ್ಲಿ ತಂದಿಟ್ಕೊಂಡ್ರೆ ನಡೆಯುತ್ತಾ, ಹೀಗೆ ನಮಗೆ ನಾನಾ ಪ್ರಶ್ನೆಗಳು ಮನಸ್ಸಿನಲ್ಲಿ ಬರುತ್ತೆ. ಶ್ರೀಮದ್ ದೇವಿ ಭಾಗವತಂ ಗ್ರಂಥವನ್ನು ಮನೆಯಲ್ಲಿ ತಂದಿಟ್ಕೊಂಡ್ರೆ ಸ್ವತಃ ದೇವಿಯೇ ಬಂದು ಆ ಮನೆಯಲ್ಲಿ ವಾಸ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾದರೆ ಈ ದೇವಿ ಭಾಗವತಂ ನಮಗೆ ಎದಕ್ಕೆ ಬೇಕು ಅಂದರೆ, ನಮ್ಮ ಮನಸ್ಸು, ನಮ್ಮ ಜೀವನ, ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡುವ ಶಕ್ತಿ ಈ ದೇವಿ ಭಾಗವತ್ಗೆ ಇದೆ. ಈಗ ನಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಬರ್ಬೋದಲ್ಲ, ನಮ್ಮ ಮನಸ್ಸು ಎದಕ್ಕೆ ಬದಲಾಗಬೇಕು, ನಮ್ಮ ಜೀವನ ಶೈಲಿ ಎದಕ್ಕೆ ಬದಲಾಗಬೇಕು, ನಾವೀಗೆಲ್ಲ ಚೆನ್ನಾಗೇ ಇದ್ದೀವಲ್ವಾ, ಆರಾಮವಾಗೇ ಇದ್ದೀವಿ, ಇದರ ಅವಶ್ಯಕತೆ ಇದೆಯಾ, ಬದಲಾಗಬೇಕಾ ನಾವು ಅಂತ ಕೇಳ್ಬೋದು. ಆದರೆ ನಮಗೆ ಜೀವನದಲ್ಲಿ ಕಷ್ಟ ಇದೆ ಅಲ್ವಾ? ಮಾನವನಾಗಿ ಹುಟ್ಟಿದ ಮೇಲೆ ನಮಗೆ ಕಷ್ಟಗಳು ಸಹಜ. ಈ ಕಷ್ಟದಿಂದ ಪರಿಹಾರ ಪಡೆಯಲು ಜೀವನದಲ್ಲಿ ಕಷ್ಟದ ಜಾಲದಲ್ಲಿ ಸಿಕ್ಕಾಕಿಕೊಂಡಿದ್ದೇವೆ ನಾವು. ಈ ಜೀವನವೇ ಅನೇಕ ಕಷ್ಟಗಳು ಬರ್ತಾನೆ ಇರುತ್ತೆ, ಒಂದಾದರ ನಂತರ ಒಂದು, ಪ್ರತಿದಿನ ಒಂದೇನಾದರೂ ಹೊಸ ಸಮಸ್ಯೆ ಇರುತ್ತೆ. ಈಗಾಗಲೇ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಇದರಿಂದ ಪರಿಹಾರ ಬೇಕು ಅಂತ ಅನಿಸುತ್ತೆ ನಮಗೆ. ಕೆಲವರು ನಮಗೆ ಏಕಿದಿಷ್ಟೆಲ್ಲ ಕಷ್ಟ, ನಾವೇನು ನಮಗೆ ಕಷ್ಟನೇ ಇಲ್ಲ ಅಂತಲೂ ಕೆಲವರು ಅಂತಾರೆ. ನಮಗೇನಪ್ಪ, ನಮಗೆ ಕಷ್ಟನೇ ಇಲ್ಲ, ಮನೆ ಇದೆ, ಮಕ್ಕಳಿದೆ, ದುಡ್ಡಿದೆ, ಆಸ್ತಿ ಇದೆ, ಅಂತಸ್ತಿದೆ, ಗೌರವ ಇದೆ, ಎಲ್ಲದೂ ಇದೆ, ನಮಗೆ ಕಷ್ಟ ಅಂದರೆ ಏನು ಗೊತ್ತಿಲ್ಲ, ಇದೆಲ್ಲ ನಮಗೆ ಏನು ದೇವಿ ಭಾಗವತ ಅಂದರೆ ಏನು, ಅದೆಲ್ಲ ಏನು, ಅದರೆಲ್ಲ ಉಸಾಬರಿನೇ ಬೇಡ ಅಂತಲೂ ಕೆಲವರು ಹೇಳ್ತಾರೆ. ಆದರೆ ಜೀವನದಲ್ಲಿ ಕಷ್ಟಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇದು ಮನುಷ್ಯ ಜನ್ಮ ಅಂದಮೇಲೆ ಕಷ್ಟಗಳು ತಪ್ಪಿದ್ದಲ್ಲ ಅಂತಲೂ ನಾವು ಕೆಲವರು ಅಂತೀವಿ. ನಾವು ಮನುಷ್ಯರು ಕಷ್ಟ ಇಲ್ಲ, ಸುಖವಾಗಿದ್ದೇವಂದರೆ ಅದು ದೇವರ ಒಂದು ಕೃಪೆ, ನಮ್ಮ ಹೋದ ಜನ್ಮದ ಅಥವಾ ಜನ್ಮ ಜನ್ಮಾಂತರದ ಒಂದು ಪುಣ್ಯದ ಫಲ. ಇದು ನಮಗೆ ಭಗವದ್ಗೀತೆ ಕಲಿಸಿಕೊಟ್ಟಿದೆ ಈಗಾಗಲೇ. ಮತ್ತು ನಾವಿಲ್ಲಿ ಕಷ್ಟ ಅಂತ ಹೇಳೋದಂದರೆ, ಮನುಷ್ಯ ಸಹಜವಾಗಿ ಕಷ್ಟಕ್ಕೆ ಅಂದರೆ ಸಾವಿಗೆ ಹೆದರ್ತಾನೆ. ಸಾವು ಅಂದರೆ ಏನೀಗ, ಈಗ ನಾವು ಸುಮ್ಮನೆ ಈಗ ಮನೆಯಲ್ಲೇ ಇದ್ದೀವಿ ನಾವು, ರಾತ್ರಿ ಕರೆಂಟ್ ಹೋಗಿದೆ, ಎಚ್ಚರ ಆಗುತ್ತೆ, ಎದ್ದ ತಕ್ಷಣ ಒಂದು ಟಾರ್ಚ್ ತೊಗೊಳಕ್ಕೆ ಹೋಗ್ಬೇಕಂದ್ರೂ ಭಯ. ಯಾಕಂದರೆ ಕತ್ಲಿರುತ್ತೆ, ಎಲ್ಲಿ ನಾವು ಕಾಲಿಡ್ತೀವೋ ಕೆಳಗಡೆ ಏನಿದೆಯೋ ಏನೋ ಒಂಥರ ಭಯ ನಮಗೆ. ಅಲ್ಲಿ ಏನಾದರೂ ಇದ್ದರೆ, ನಮಗೆ ಕಚ್ಚಿದರೆ, ನಾವು ಸತ್ತರೆ ಅನ್ನೋ ಭಯ ಬರುತ್ತೆ. ಅಥವಾ ಯಾರಾದರೂ ಇದ್ದರೆ ಏನಾದರೂ ಮಾಡಿದರೆ ನಮಗೆ ಭಯ. ನಮಗೆ ಈ ಭಯವನ್ನೇ ಈ ಭಯನ ನಾವು ದೂರ ಮಾಡ್ಕೋಬೇಕು. ಇದು ಸಾವಿನ ಭಯ ಅಂತ ಹೇಳ್ತೀವಿ ನಾವು. ಇದು ಸಾವು ಅಂದರೆ ನಾವು ಒಂಥರ ಏನೋ ಒಂಥರ ಭಯ ಒಟ್ಟು ಇದು. ಈಗ ನಾವು ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೂ ಸಹ ಸೈಡಾಗಿ ಹೋಗಿರಿ ಅಂತ ಹೇಳ್ತೀವಿ, ಸೆಂಟರ್ನಲ್ಲಿ ಹೋಗಬೇಡಿ, ಗಾಡಿಗಳೆಲ್ಲ ತುಂಬ ಓಡಾಡ್ತಾ ಇರ್ತವೆ. ಯಾಕೆ ಗಾಡಿಗಳು ಓಡಾಡಿದ್ರೆ ಏನಾಯಿತು, ನಾವು ಹೋಗಬಾರ್ದಾ? ಇಲ್ಲಪ್ಪ, ಗಾಡಿಗಳು ಹಿಂದಿಂದ ಬಂದು ನಮಗೆ ಗುದ್ದಿದರೆ, ಆಕ್ಸಿಡೆಂಟ್ ಆದರೆ ನಾವು ಸತ್ತರೆ ಅಂತ ಭಯ. ಇದು ಒಂದು ನಮಗೆ ಸಾವಿನ ಭಯ ಅಂತ ಇಲ್ಲಿ ಹೇಳುತ್ತೆ. ಈ ಸಾವಿನ ಭಯವನ್ನು ದೂರ ಮಾಡೋದಕ್ಕೆ, ಈ ಸಾವನ್ನೇ ಒಂದು ನಮ್ಮ ಫ್ರೆಂಡನ್ನಾಗಿ ಮಾಡ್ಕೊಳ್ಳೋದಕ್ಕೆ ಈ ದೇವಿ ಭಾಗವತ್ನಲ್ಲಿ ಇದೆ. ಅಂತಹ ಶಕ್ತಿ ಇದರಲ್ಲಿದೆ. ಇದರಲ್ಲಿ ಬರುವ ಕತೆ ನಮಗೆ ಇದನ್ನೆಲ್ಲ ನಾವು ಹೇಗೆ ತಿಳ್ಕೋಬೇಕು, ಹೇಗೆ ಕಲಿಬೇಕು, ಇದು ಧೈರ್ಯ ಹೇಗೆ ಬರುತ್ತೆ ಅಂತ, ಶಕ್ತಿ ಹೇಗೆ ಬರುತ್ತೆ ಅಂತ ತಿಳಿಸುತ್ತೆ. ನಮ್ಮ ಮನಸ್ಸಲ್ಲಿ ಬದಲಾವಣೆ ಆಗಬೇಕಂದ್ರೆ ಅವು ಮೂರು ಸ್ಥಿತಿ, ಮೂರು ಸಿದ್ಧಿಸ್ಬೇಕು ನಮಗೆ. ನಮಗೆ ಮನಸ್ಸಿನ ಬದಲಾವಣೆ ಆಗಬೇಕಂದ್ರೆ ನಾವು ಮೂರು ಸಿದ್ಧಿಗಳನ್ನು ಪಡ್ಕೋಬೇಕಂತ ಹೇಳ್ತೀವಿ. ಮೂರು ಸಿದ್ಧಿಗಳಂದರೆ ಜ್ಞಾನ, ಭಕ್ತಿ, ವೈರಾಗ್ಯ. ಅಯ್ಯೋ ಏನಪ್ಪ ಇವರು ವೈರಾಗ್ಯ ಗೀರಾಗ್ಯ ಅಂತ ಹೇಳ್ತಾ ಇದ್ದಾರೆ, ನಾವು ಮನೆ ಮಠ ಬಿಟ್ಟು ಎಲ್ಲಿ ಸನ್ಯಾಸಿಗಳಾಗಬೇಕು ಅಂತ ಭಯನಾ?
ಹೌದು, ವೈರಾಗ್ಯ ಅಂದ ತಕ್ಷಣ ಗಂಡನಿಗೆ ಭಯ ಆಗುತ್ತೆ. ನನ್ನ ಹೆಂಡತಿ ವೈರಾಗ್ಯ ಅಂದು ಮನೆ ಬಿಟ್ಟು ಹೋದರೆ ಏನು ಮಾಡಬೇಕು? ಅಡುಗೆ ಮಾಡಿ ಹಾಕೋರು ಯಾರು? ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು? ತಂದೆ ತಾಯಿನ ನೋಡ್ಕೊಳ್ಳೋರು ಯಾರು? ಗಂಡನಿಗೆ ಭಯ. ಅದೇ ಗಂಡ ವೈರಾಗ್ಯ ತಗೋತೀವಿ, ವೈರಾಗ್ಯ ಅಂತ ಹೇಳಿದ ತಕ್ಷಣ ಹೆಂಡ್ತಿಗೆ ಭಯ. ಅಯ್ಯೋ, ಇವರೇ ಹೋಗ್ಬಿಟ್ರೆ ದುಡ್ದು ಹಾಕೋರು ಯಾರಪ್ಪ, ನಾಳೆ ನನ್ನ ಸಂಸಾರದ ಗತಿ ಏನು? ಹೆಂಡ್ತಿಗೆ ಭಯ. ಈ ವೈರಾಗ್ಯ ಅಂದರೆ ನಮಗೇನು ಅಂತ ಗೊತ್ತಿಲ್ಲ, ಜ್ಞಾನ ಇಲ್ಲ, ಭಕ್ತಿ ಇಲ್ಲ, ಏನೂ ಇಲ್ಲದ ನಾವು ಸುಮ್ಮನೆ ಒಂದು ಭಕ್ತಿ ಅನ್ನೋ ಸೋಗನ್ನು ಹಾಕ್ಕೊಂಡು ಒಂದು ಫ್ಯಾಷನ್ ಥರ ಮಾಡ್ತಾಯಿದ್ದೀವಿ. ಇಲ್ಲಿ ನಮಗೆ ಜ್ಞಾನನೂ ಏಕೆ ಬೇಕು ಅಂತ ಅನಿಸುತ್ತೆ. ಜ್ಞಾನ ಇದ್ದರೆ ಭಯ ಹತ್ತಿರ ಬರೋದಿಲ್ಲ. ನಮಗೆ ಜ್ಞಾನ ಇರಬೇಕು. ಇಲ್ಲಿ ನಮಗಿರೋದು ಬೇರೆ ಜ್ಞಾನ. ನಾವು ತುಂಬ ಬುದ್ಧಿವಂತರು ಅಂತ ನಾವು ತಿಳ್ಕೊಂಡಿದ್ದೀವಿ, ಆದರೆ ಈ ಬುದ್ಧಿವಂತಿಕೆ ಎಲ್ಲ ನಮ್ಮ ಮುಂದಿನ ಪಯಣಕ್ಕೆ ಅನುಕೂಲ ಆಗೋದಿಲ್ಲ. ನಮಗೆ ಇಲ್ಲಿನ ನಾವು ಬುದ್ಧಿವಂತರು ಹೌದು, ಆದರೆ ಈ ಬುದ್ಧಿವಂತಿಕೆ ನಮಗೆ ಹಣ ಮಾಡೋದಕ್ಕೆ, ಆಸ್ತಿ ಅಂತಸ್ತಿಗೆ, ನಮ್ಮ ಗೌರವಕ್ಕೆ ಯಾವ ಧಕ್ಕೆನೂ ಬರದ ಹಾಗೆ ಯಾರಾದರೂ ಏನಾದರೂ ಅಂದರೆ ಅಂತ ಹೇಳಿ ಒಂದು ಭಯದಿಂದ, ಅಥವಾ ನಮಗೆ ಒಂದು ಮನ್ನಣೆ ಕೊಡಬೇಕು, ನಮಗೆ ಗೌರವಿಸಬೇಕು ಅನ್ನೋದು ಈ ಥರ ಜ್ಞಾನ ನಮಗೆಲ್ಲ ಇರುತ್ತೆ. ಆದರೆ ಇಲ್ಲಿ ಹೇಳ್ತಾ ಇರೋದು ಜ್ಞಾನ ಬೇರೆ ಥರದ್ದು. ನಮಗೆ ಭಕ್ತಿಯ ಮಾರ್ಗಕ್ಕೆ ತೆಗೆದುಕೊಂಡು ಹೋಗೋದು ಒಂದು ಜ್ಞಾನ ಇಲ್ಲಿ ಹೇಳ್ತಾ ಇರೋದು. ನಾವು ಇಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ನೋಡ್ತೀವಿ, ಅಲ್ಲಿ ಋಷಿಗಳು ಕೇಳ್ತಾ, ಸುಮೇಧ ಋಷಿಗಳು ಹೇಳ್ತಾರೆ, ನಮಗೆ ಜ್ಞಾನ ಇದೆ, ನಮಗೆ ಜ್ಞಾನ ಇರೋದು ಅಂದರೆ ಅಡುಗೆ ಮಾಡೋದು, ಊಟ ಮಾಡೋದು, ಮಲಗೋದು, ಮಕ್ಕಳನ್ನು ಪಡೆಯೋದು, ಇದನ್ನೆಲ್ಲ ನಮಗೆ ಜ್ಞಾನ ಅಂತ ನಾವು ತಿಳ್ಕೊಂಡಿದ್ದೀವಿ. ಇಂಥದ್ದೆಲ್ಲ ಜ್ಞಾನ ಪಶು ಪಕ್ಷಿಗಳಿಗೂ ಇದೆಯಪ್ಪ ಅಂತ ಹೇಳ್ತಾರೆ ಅಲ್ಲಿ ಋಷಿಗಳು, ಸುಮೇಧ ಋಷಿಗಳು. ಯಾಕಂದರೆ ಪಶು ಪಕ್ಷಿಗಳು ಸಹ, ಪಕ್ಷಿಗಳು ನೋಡಿ ತಮ್ಮ ಮರಿಗಳಿಗೆ ಹೇಗೆ ಕೊಕ್ಕಿನಿಂದ ಆಹಾರವನ್ನು ಬಾಯಿಂದ ಬಾಯಿಗೆ ಹಾಕ್ತವೆ. ಅವರು ಮಕ್ಕಳಿಗೆ ಪ್ರೀತಿ ಮಾಡೋದಿಲ್ವಾ? ಅವರಲ್ಲೂ ಮಕ್ಕಳು ಹುಟ್ಟುತ್ತವೆ, ಅವರಲ್ಲಿ ಮೈಥುನ ಇದೆ, ಅವುಗಳು ಸಂಸಾರ ಮಾಡ್ತಾರೆ, ಅವು ಜೀವನ ಮಾಡ್ತಾವಲ್ವ. ಇದು ಜ್ಞಾನ, ಇದು ಜ್ಞಾನ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಇದು ಪಶು ಪಕ್ಷಿಗಳಲ್ಲೂ ಇದೆ. ಇಂಥ ಜ್ಞಾನ ನಮಗೆ ಬೇಡ ಅಂತ ಹೇಳ್ತಾ ಇರೋದು. ಈಗ ನಮಗೆ ಜ್ಞಾನ ಬೇಕು, ಭಕ್ತಿ ಬೇಕು, ಭಯ ಅಂದರೆ ವೈರಾಗ್ಯ. ಈ ಜ್ಞಾನ, ಭಕ್ತಿ, ವೈರಾಗ್ಯ ಅಂದರೆ ಈಗ ನಮಗೆ ಜ್ಞಾನ ಇದ್ದರೆ ಭಯ ನಿವಾರಣೆ ಆಗುತ್ತೆ ಅಂತ ಹೇಳಿದ್ವಿ ನಾವು. ಈಗ ಭಯ ನಿವಾರಣತೆ ಆಗುತ್ತೆ ಅಂದರೆ ನಮಗೆ ಜ್ಞಾನ ಇದೆ, ಈಗ ಕತ್ತಲೆ ಇದೆ, ಒಂದು ಟಾರ್ಚನ್ನು ಹಾಕಿದರೆ ಅಲ್ಲಿ ಬೆಳಕು ಬಂತು ಅಂದರೆ ಜ್ಞಾನ ಬಂತು. ಈಗ ನಾವು ಧೈರ್ಯವಾಗಿ ಹೋಗ್ಬೋದು. ಅಬ್ಬಾ, ನೆಲದ ಮೇಲೆ ಏನೂ ಇಲ್ಲ, ನಾವು ಧೈರ್ಯದಿಂದ ಒಳಗಡೆ ಹೋಗಿ ಕ್ಯಾಂಡಲ್ ತೊಗೊಂಬಂದು, ಮ್ಯಾಚ್ ಬಾಕ್ಸ್ ತೊಗೊಂಬಂದು ದೀಪ ಹಚ್ಬೋದು ಅಂತ ಒಂದು ಧೈರ್ಯ ನಮಗೆ ಬಂತು. ಜ್ಞಾನ ಇದ್ದರೆ ಭಯ ಹೋಗುತ್ತೆ ಅಂತ ಹೇಳಿದೆ. ಆಮೇಲೆ ನಮಗೆ ವೈರಾಗ್ಯ ಅಂತ ಹೇಳಿದೆ. ವೈರಾಗ್ಯ ಅಂದರೆ ಸನ್ಯಾಸ ಅಲ್ಲ. ವೈರಾಗ್ಯ ಅಂದರೆ ಮನೆ ಬಿಟ್ಟು ಓಡಿ ಹೋಗೋದು ಅಲ್ಲ. ವೈರಾಗ್ಯ ಅಂದರೆ ನಾವು ಸತತವಾಗಿ ಸುಮ್ಮನೆ ಜಪ ತಪ ಮಾಡ್ಕೊಂಡಿರಬೇಕು ಅಂತಲೂ ಏನಿಲ್ಲ. ಇಲ್ಲಿ ನಾವು ವೈರಾಗ್ಯ ಅಂದರೆ ಎಲ್ಲದರ ನಡುವೆ ಇದ್ದು ಏನು ಹಚ್ಕೊಳ್ಳದೇನೆ, ಅಂದರೆ ಅಟ್ಯಾಚ್ಮೆಂಟ್ ಇರಬೇಕು, ಓವರ್ ಅಟ್ಯಾಚ್ಮೆಂಟ್ ಇರಬಾರ್ದು ಅಷ್ಟೇ. ಇದು ಓವರ್ ಅಟ್ಯಾಚ್ಮೆಂಟ್ ಏನಿದೆಯಲ್ಲ, ನಮಗೆ ಇದು ದುಃಖಕ್ಕೆ ಮೂಲ ಕಾರಣವಾಗಿದೆ. ಈ ಓವರ್ ಅಟ್ಯಾಚ್ಮೆಂಟ್ ಬೇಡ, ವೈರಾಗ್ಯ ಇರಲಿ. ಏನು ಇದೆಲ್ಲ ನಂದು ಹೌದು, ಆದರೆ ಇಲ್ಲಿ ಇದು ಏನು ನಾನು ತಗೊಂಡು ಹೋಗೋದಿಲ್ಲ, ಇದು ಇಲ್ಲಿಗೆ ಮಾತ್ರ ಸೀಮಿತ ಅನ್ನೋ ಒಂದು ಮನಸ್ಸಿನಲ್ಲಿ ಬಂದುಬಿಟ್ರೆ ಇದ್ಯಾವುದ್ರ ಮೇಲೂ ನಾವು ಆಸೆ ಪಡೋದಿಲ್ಲ. ಅದೇ ವೈರಾಗ್ಯ ಅಂದರೆ. ವೈರಾಗ್ಯ ಅಂದರೆ ಎಲ್ಲರನ್ನು ಪ್ರೀತಿಸು, ಆದರೆ ಅತಿಯಾಗಿ ಹಚ್ಕೋಬೇಡ ಅಂತ ಹೇಳಿದ್ದಿಲ್ಲಿ. ಈ ಥರ ನಾವು ಹೇಗಿರಬೇಕು ಅನ್ನೋದನ್ನೆಲ್ಲ ನಮಗೆ ಈ ಶ್ರೀಮದ್ ಭಾಗವತ ಕಲಿಸುತ್ತೆ. ಇದರಲ್ಲಿ ತುಂಬ ಸುಂದರವಾದ ಕಥೆಗಳು ಬರುತ್ತೆ. ಇನ್ಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಇದನ್ನು ಶ್ರೀಮದ್ ದೇವಿ ಭಾಗವತನ.